ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಇನ್ಮುಂದೆ ಅನ್ನಭಾಗ್ಯ ಯೋಜನೆಯಡಿ ಅಕ್ಕಿ ಬೇಳೆ ಬಿಟ್ರೆ ಮತ್ತೇನೂ ಸಿಗಲ್ಲ. ಹೌದು, ಮುಖ್ಯಮಂತ್ರಿ Siddaramaiah ನವರ ಮಹತ್ವಾಕಾಂಕ್ಷೆಯ ಅನ್ನಭಾಗ್ಯ ಯೋಜನೆಯಡಿ ಇನ್ಮುಂದೆ ಫಲಾನುಭವಿಗಳಿಗೆ ಅಕ್ಕಿ ಮತ್ತು ತೊಗರಿ ಬೇಳೆ ಮಾತ್ರ ಸಿಗಲಿದೆ. ಅನ್ನಭಾಗ್ಯ ಯೋಜನೆಯಡಿ ಫಲಾನುಭವಿಗಳಿಗೆ ಮುಂಚೆ ನೀಡ್ತಾ ಇದ್ದ ಗೋಧಿ, ಸಕ್ಕರೆ, ರಾಗಿ, ಉಪ್ಪು, ಹೆಸರುಕಾಳು, ತಾಳೆ ಎಣ್ಣೆ ಮುಂದಿನ ತಿಂಗಳಿಂದ ಬಂದಾಗಲಿದೆ. ಇದಕ್ಕೆ ಕಾರಣ ಸಬ್ಸಿಡಿ ಕೊರತೆ ಹಾಗೂ ಫಲಾನುಭವಿಗಳಿಂದ ಬೇಡಿಕೆ ಕಡಿಮೆ ಆಗ್ತಾ ಇರೋದು. ಈ ಹಿನ್ನೆಲೆಯಲ್ಲಿ ಆಗಸ್ಟ್ ತಿಂಗಳಿಂದ ಅನ್ನಭಾಗ್ಯ ಯೋಜನೆಯಡಿ ಕೇವಲ ಒಂದು ಕುಟುಂಬದ ಸದಸ್ಯರಿಗೆ ಏಳು ಕೆಜಿ ಅಕ್ಕಿ ಹಾಗೂ ಒಂದು ಕೆಜಿ ತೊಗರಿ ಬೇಳೆಯನ್ನ ಮಾತ್ರ ನೀಡುವಂತೆ ರಾಜ್ಯದ ಎಲ್ಲಾ ನ್ಯಾಯಬೆಲೆ ಅಂಗಡಿಗಳಿಗೆ ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಅಧಿಸೂಚನೆ ಹೊರಡಿಸಿದೆ. ಎರಡ್ ಸಾವಿರದ ಹದಿಮೂರು ಜೂನ್ ಒಂದರಿಂದ ರಾಜ್ಯದಾದ್ಯಂತ ಅನ್ನಭಾಗ್ಯ ಯೋಜನೆಯನ್ನ ಮುಖ್ಯಮಂತ್ರಿ Siddaramaiah ಘೋಷಣೆ ಮಾಡಿದ್ರು. ಹಸಿವಿನಿಂದ ಬಳಲ್ತಾ ಇರೋರ್ಗೆ ಎರಡು ಹೊತ್ತು ಊಟ ನೀಡುವ ಸದುದ್ದೇಶದಿಂದ ಈ ಯೋಜನೆಯನ್ನ ಜಾರಿ ಮಾಡಲಾಯಿತು. ಈ ಯೋಜನೆಯಂತೆ ಪ್ರಾರಂಭದಲ್ಲಿ ಬಡತನ ರೇಖೆಯಿಂದ ಕೆಳಗಿರುವ ಕುಟುಂಬಗಳಿಗೆ ಒಂದು ರೂಪಾಯಿ ದರದಲ್ಲಿ ತಿಂಗಳಿಗೆ ಮೂವತ್ತು ಕೆಜಿ ಅಕ್ಕಿ, ಸಕ್ಕರೆ, ಗೋಧಿ, ಉಪ್ಪು ನೀಡಲಾಗ್ತಾ ಇತ್ತು. ಯೋಜನೆಗೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ಕಂಡುಬಂದ ಹಿನ್ನೆಲೆಯಲ್ಲಿ ಸರ್ಕಾರ ಕುಟುಂಬದ ಒಬ್ಬ ಸದಸ್ಯರಿಗೆ ಉಚಿತವಾಗಿ ಐದು ಕೆಜಿ ಅಕ್ಕಿ ಘೋಷಣೆ ಮಾಡಿತ್ತು. ಇದರ ಜೊತೆಗೆ ಉತ್ತರ ಕರ್ನಾಟಕ ಭಾಗಕ್ಕೆ ಎರಡು ರೂಪಾಯಿ ದರದಲ್ಲಿ ಜೋಳ, ಇದೇ ರೀತಿ ದಕ್ಷಿಣ ಕರ್ನಾಟಕದಲ್ಲಿ ಇಷ್ಟೇ ಪ್ರಮಾಣದಲ್ಲಿ ರಾಗಿಯನ್ನ ವಿತರಣೆ ಮಾಡಲಾಗ್ತಿತ್ತು. ಇನ್ನು ಇದೀಗ ಕೈಕೊಟ್ಟ ಕೇಂದ್ರ ಸರ್ಕಾರ. ಈ ಹಿಂದೆ ಕೇಂದ್ರ ಸರ್ಕಾರ ಪ್ರತಿ ಕೆಜಿ ಸಕ್ಕರೆಗೆ ಹದಿನೆಂಟು ರೂಪಾಯಿ ಸಬ್ಸಿಡಿಯನ್ನ ನೀಡ್ತಾ ಇತ್ತು. ಆದ್ರೆ ಕೇಂದ್ರ ಸರ್ಕಾರ ಸಬ್ಸಿಡಿ ನಿಲ್ಲಿಸಿದ ಪರಿಣಾಮ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಭಾರಿ ಹೊಡೆತ ಬಿದ್ದಿದೆ. ಅಕ್ಕಿ ಖರೀದಿಗಾಗಿ ಪ್ರತಿ ತಿಂಗಳು ನೂರಾರು ಕೋಟಿ ವೆಚ್ಚವಾಗೋದ್ರ ಜೊತೆಗೆ ಸಕ್ಕರೆ ಸಬ್ಸಿಡಿ ನಿಂತ ಪರಿಣಾಮ ರಾಜ್ಯ ಸರ್ಕಾರ ಖರ್ಚಿನ ವೆಚ್ಚ ಭರಿಸಲು ಸಾಧ್ಯವಾಗ್ತಾ ಇಲ್ಲ. ಇದಲ್ಲದೆ ನ್ಯಾಯಬೆಲೆ ಅಂಗಡಿಗಳಿಂದ ಫಲಾನುಭವಿಗಳು ಖರೀದಿಸಿದ ತಾಳೆ ಎಣ್ಣೆ, ಉಪ್ಪು, ರಾಗಿ ಮತ್ತು ಜೋಳ ಕಂಡವರ ಪಾಲಾಗ್ತಾ ಇತ್ತು. ಬಹುತೇಕರು ಇದನ್ನ ಬಳಸಿ ಕಾಳಸಂತೆಯಲ್ಲಿ ಮಾರಾಟ ಮಾಡ್ಕೋತಾ ಇದ್ರು. ಇದೆಲ್ಲವನ್ನ ಅರಿತ ಸರ್ಕಾರ ಬರುವ ತಿಂಗಳಿಂದ ಅಕ್ಕಿ ಮತ್ತು ತೊಗರಿ ಬೇಳೆಯನ್ನ ಮಾತ್ರ ವಿತರಣೆ ಮಾಡಲು ಡಿಸೈಡ್ ಮಾಡಿದೆ. ಸೊ ಕೇಳಿಸ್ಕೊಂಡ್ರಲ್ಲ, ಆಗಸ್ಟ್ ತಿಂಗಳಿಂದ ಅನ್ನಭಾಗ್ಯ ಯೋಜನೆಯಲ್ಲಿ ನಿಮ್ಗೆ ಸಿಗೋದು ಬರೀ ಅಕ್ಕಿ ಮತ್ತೆ ತೊಗರಿ ಬೇಳೆ ಮಾತ್ರ, ಬೇರೆ ಯಾವ್ದು ಎಕ್ಸ್ಪೆಕ್ಟ್ ಮಾಡಂಗಿಲ್ಲ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು Share ಮಾಡಿ, ಲೈಕ್ ಕೂಡ ಮಾಡಿ.